Friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾ ಇರಿ. ನಾನಿವತ್ತು ಬೆಳಗ್ಗೆ ಬೇಗ ಎದ್ದು ಗುಡಿಸಿ ಒರೆಸಿ ಹೊರಗಡೆ ರಂಗೋಲಿ ಎಲ್ಲ ಬಿಟ್ಟು ವಾಕಿಗೆ ಹೊರಡ್ತಾ ಇದ್ದೀನಿ. ನೋಡಿ, ಈಗ ನಾನು ಮತ್ತು ನಮ್ಮ ಪಕ್ಕದ ಮನೆಯವರು ಇಬ್ಬರು ವಾಕಿಗೆ ಹೋಗ್ತೀವಿ. ಮೂರು ಜನ ಹೋಗ್ತಾ ಇದ್ವಿ, ಇನ್ನೊಬ್ಬರಿಗೆ ಹುಷಾರಿಲ್ಲ ಅಂತ ಹೇಳಿ ಅವ್ರು ಬರ್ತಾ ಇಲ್ಲ, ನಾವಿಬ್ಬರೇ ಹೋಗ್ತಾ ಇದ್ದೀವಿ. ನಾವು ವಾಕಿಗೆ 6 ಓ ಕ್ಲಾಕಿಗೆ ಹೊರಡ್ತೀವಿ ಮನೆಯಿಂದ. ಅಲ್ಲಿಂದ ಬರೋಷ್ಟೊತ್ತಿಗೆ 7 ಓ ಕ್ಲಾಕ್ ಆಗಿರುತ್ತೆ. ಇಲ್ಲೊಂದು ನಾಯಿ ಮರಿ ನೋಡಿ, ನಾವು ವಾಕ್ ಮಾಡುವಾಗ ಹಿಂದೆನೇ ಒಡ್ ಬರ್ತಾಯಿತ್ತು, ಅದ್ರ ಹಿಂದೆ ಇನ್ನೊಂದು ನಾಯಿ ಬರ್ತಾಯಿತ್ತು.
ಏನು ಮಾಡ್ತಿದ್ದೀಯ?
ಈಗಷ್ಟೇ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಮಗಳು ಮಲಗಿದ್ದಾಳೋ ಏನೋ ಅಂತ ಚೆಕ್ ಮಾಡ್ತಾಯಿದ್ದೆ.
ಎಷ್ಟು ಓದಿದೆ? ಏನದು?
ಇದು ಸ್ಪೀಚು.
ಯಾವುದ್ರ ಬಗ್ಗೆ?
ಮಹಾತ್ಮ ಗಾಂಧಿ.
ಇವತ್ತಿದೆಯಾ?
ಹ್ಞೂ.
ಅವಳು ಹಾಗೆ ಓದ್ತಾ ಕುತ್ಕೊಂಡಿದ್ಲು. ಅವಳನ್ನ 5:30ಗೆ ಏಳಿಸ್ಬಿಡ್ತೀನಿ ನಾನು, ಹಾಗಾಗಿ ಅವಳು ಓದ್ತಾ ಇದ್ಲು. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಒಂದು 5 ನಿಮಿಷ ರೆಸ್ಟ್ ಮಾಡಿಬಿಡ್ತೀನಿ, ನೀರು ಕುಡಿತೀನಿ. ಅಷ್ಟೊತ್ತಿಗೆ ನಂದು ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಹಾಲು ಬಿಸಿ ಮಾಡಿದೆ, ಹಾಲೆಲ್ಲ ಕಾಯಿಸ್ಕೊಂಡು ಅಪ್ಪನಿಗೆ ಕಾಫಿ ಮಾಡ್ತೀನಿ. ನಾವಿಬ್ಬರೇ ಆದರೆ ನಾನು ಬೆಳಗ್ಗೆ ಕಾಫಿ ಮಾಡ್ಕೊಂಡು ಕುಡಿಯಲ್ಲ, ಅಪ್ಪ ಇದ್ದಾರೆ ಅಲ್ವಾ, ಹಾಗಾಗಿ ಅಪ್ಪನಿಗೆ ಕಾಫಿ ಬೇಕು, ಅದಕ್ಕೋಸ್ಕರ ಕಾಫಿ ಮಾಡಿಟ್ಟೆ. ಆಮೇಲೆ ದಿಢೀರಂತ ಪಟ್ಟಂತ ಏನು ತಿಂಡಿ ಮಾಡೋದಂತ ಯೋಚನೆ ಮಾಡುವಾಗ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ರೈಸ್ ಒಂದು ಕಡೆ ರೈಸಿಗೆ ಇಟ್ಕೊಂಡು ಪುಳಿಯೋಗರೆ ಮಾಡ್ತಾಯಿದ್ದೆ. ನಾನಿಲ್ಲಿ ಸಿಂಪಲಾಗಿ ಪುಳಿಯೋಗರೆ ಮಾಡೋದು. ಈ ಥರ ಒಂದ್ಸಲಿ ಯಾರು ಟೊಮೆಟೊ ಹಾಕ್ತಾನೆ ಮಾಡ್ತಾರೆ, ನಾನು ಟೊಮೆಟೊ ಹಾಕಿ ಮಾಡ್ತಾಯಿದ್ದೀನಿ. ಈ ಥರ ಒಂದ್ಸಲಿ ಟೊಮೆಟೊ ಹಾಕಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೇ ಇರುತ್ತೆ. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ, ನನ್ನ ಮಗಳಿಗೂ ಇಷ್ಟ. ನನ್ನ ಮಗಳಿಗೆ ಸ್ವಲ್ಪ ಹುಳಿ ಇರಬೇಕು, ಹಾಗಾಗಿ ಇಷ್ಟಪಡ್ತಾಳೆ ಹುಳಿ ಅಂತ, ಅವಳಿಗೋಸ್ಕರ ಸ್ವಲ್ಪ ಹುಳಿ ಮಾಡೋದು.
ನೋಡಿ ಹೇಗಿದೆ,
ಚೆನ್ನಾಗಿದೆ.
ಪಕ್ಕನಾ?
ಹ್ಞೂ.
ಹಿಂಗೆ ಹುಳಿ ಬೇಕು ಅಂತ ಹೇಳಿ ಹುಳಿ ಮಾಡಿದ್ದೀನಿ.
ಚೆನ್ನಾಗುಂಟು.
ಅವಳಿಗೆ ತಿಂಡಿ ಮಾಡಿಕೊಟ್ಟು ಅವಳಿಗೆ ತಲೆ ಎಲ್ಲ ಬಾಚ್ಕೊಂಡು ನೋಡ್ತೀನಿ, ಪಾತ್ರೆಗಳ ರಾಶಿ ಬಿದ್ದಿದೆ, ಪಾತ್ರೆಗಳನ್ನ ತೊಳಿಬೇಕು. ಎಷ್ಟು ಕೆಲಸ ಮಾಡಿದರೂ ಮುಗಿಯಲ್ಲ. ಇನ್ನೇನು ಪಾತ್ರೆ ತೊಳೆದಾಯಿತು, ಅಷ್ಟೊತ್ತಿಗೆ ಮಧ್ಯಾಹ್ನಕ್ಕೆ ನೋಡ್ತೀನಿ ಸಾಂಬಾರು ಇರಲಿಲ್ಲ. ಹಾಗಾಗಿ ಏನಾದರೂ ಒಂದು ಸಾಂಬಾರು ಮಾಡೋಣ ಅಂತ, ತರಕಾರಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದಿಢೀರಂತ ಪಟ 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 ಅಂತ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಒಂದು ಸಾಂಬಾರು ಮಾಡಿದೆ. ಸಾಂಬಾರೆಲ್ಲ ಮುಗಿಸೋಷ್ಟೊತ್ತಿಗೆ ನನ್ನ ಮಗ ಅಮ್ಮ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ದೆ. ಆಮೇಲೆ ಹೋದೆ.
ಗುಡ್ ಮಾರ್ನಿಂಗ್ ಹೇಳಿ. Good morning. ಏನ
ಜೊತೆಗೆ ನಮ್ಮ ಪಕ್ಕದ ಮನೆಯವರು ಮೆಂತ್ಯ ಮುದ್ದೆ ಮಾಡಿದ್ದೀನಿ ಅಂತ ತಂದುಕೊಟ್ರು. ನನ್ನ ಮಗನಿಗೆ ತುಂಬ ಇಷ್ಟ ಮೆಂತ್ಯ ಮುದ್ದೆ, ಅವನಾಗೆ ಮೆಂತ್ಯ ಮುದ್ದೆ ತಿಂತಾ ಇದ್ದಾನೆ ನೋಡಿ ಸ್ಪೂನಲ್ಲಿ.
ಏನದು? ತಿನ್ನು ತಿನ್ನು ತಿನ್ನಿ ತಿನ್ನಿ. ಹೇಗೆ ತಿನ್ನೋದು ತೋರ್ಸು ತೋರ್ಸು ಮಗನೇ.
ಮಗನೇ, ಅಷ್ಟು ಗೋಳಾಡಕ್ಕೆ ಕೈಯಲ್ಲೇ ತಿನ್ಬೋದು ತಾನೆ? ಹಾಂ, ನಿಧಾನ ತಗೋ. ಹಾಂ, ತಿನ್ನಿ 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 ತಿಂದರು.
ಅವನಿಗೆ ತಿಂಡಿ ಮುಗೀತು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಇನ್ನೇನು ತಿಂಡಿಗೆ ಬರ್ತಾರೆ, ಅಷ್ಟೊತ್ತಿಗೆ ನಾನು ರೆಡಿ ಆಗ್ತೀನಿ ಶಾಪಿಗೆ. ಅವನ್ನ ನಮ್ಮ ಅಪ್ಪನ ಹತ್ರ ಬಿಟ್ಟು ಹೋಗಬೇಕು, ಅಪ್ಪ ಇದ್ದಾರೆ ಇವಾಗ. ಹಾಗಾಗಿ ಅವನ್ನೆಲ್ಲ ಅಬ್ಸರ್ವ್ ಮಾಡ್ತಾನೆ. ಡ್ರೆಸ್ ಹಾಕಿದ ತಕ್ಷಣ ಅವನಿಗೆ ಗೊತ್ತಾಗುತ್ತೆ ಅಮ್ಮ ಹೊರಟರು ಅಂತ ಹೇಳಿ. ಹಾಗಾಗಿ ಕದ್ದು ಬಿಟ್ಟು ಹೋಗಬೇಕಾಗಿದೆ ಇವಾಗ. ಆವಾಗ ಎಲ್ಲ ಗೊತ್ತಾಗುತ್ತೆ ಅವನಿಗೆ, ನಾವು ಹೇಳೋದು ಮಾತಾಡೋದು ಎಲ್ಲ ಗೊತ್ತಾಗುತ್ತೆ ಅಲ್ವಾ. ಹಾಗಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾನೆ ನೋಡಿ. ಈಗ ಇರ್ತಾನೆ, ಒಂದೇ ಸಲ ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಹೊರಟು ರೆಡಿಯಾಗಿದ್ದೀನಿ. ಇವಾಗ ಶಾಪಿಗೆ ಹೊರಟೆ ಫ್ರೆಂಡ್ಸ್. ಇವಾಗ ಶಾಪಿಗೆ ಬಂದೆ. ಶಾಪಿಗೆ ಬಂದಮೇಲೆ ಇನ್ನೊಂದು ಕೆಲಸ ಸ್ಟಾರ್ಟ್ ನನಗೆ. ಅಲ್ಲಿ ಮುಗೀತು, ಎಲ್ಲ ಮುಗಿಸಿ ಬರ್ತೀನಿ. ಅಷ್ಟೊತ್ತಿಗೆ ಮತ್ತೆ ಇಲ್ಲಿ ಎಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ದೇವ್ರದ್ದೆಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು. ಇನ್ನೇನು ಈಗ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡ್ಕೊಂಡು ಆಮೇಲೆ ಪೂಜೆ ಮುಗಿಸ್ಕೋಬೇಕು. ಪೂಜೆ ಆದಮೇಲೆ ಸ್ಟಿಚಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ನಿನ್ನೆ ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಮಾಡಿಟ್ಟು ಹೋಗಿದ್ದೆ. ಇನ್ನೇನು ಫಿಟ್ಟಿಂಗ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು ಹೋಗೋಣ ಅಂತ, ಅದಕ್ಕೋಸ್ಕರ ಹಾಗೆ ಬಿಟ್ಟು ಹೋಗಿದ್ದೆ. ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಬರೀ ಸ್ಟಿಚಿಂಗ್ ಹಾಕೋದಷ್ಟೇ, ಫಿಟ್ಟಿಂಗ್ ಮಾಡೋದಷ್ಟೇ, ಅದನ್ನು ಮಾಡಿ ಮುಗಿಸ್ಕೊತೀನಿ. ಈಗ ಸ್ಟಿಚಿಂಗ್.
ಫ್ರೆಂಡ್ಸ್, ಇವಾಗ ಬಟ್ಟೆ ಸ್ಟಿಚಿಂಗ್ ಇದೆ, ಸ್ಟಿಚಿಂಗ್ ಮಾಡಬೇಕು. ಇವಾಗ ಸ್ಟೂಡೆಂಟು ಬರ್ತಾರೆ, ಹಾಗಾಗಿ ನಾನು ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮಧ್ಯಾಹ್ನ ಮನೆಗೆ ಹೋಗಬೇಕಲ್ವ, ಆವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇನ್ನು ಅವ್ರು ಬಂದರೆ ಅವ್ರಿಗೆ ಹೇಳ್ಕೊಡೋದು. ಫ್ರೆಂಡ್ಸ್, ನಾನಿವಾಗ ಶಾಪಿಂದ ಬಂದೆ. ಶಾಪಿಂದ ಬಂದು ನನ್ನ ಮಗನಿಗೆ ಊಟ ಮಾಡಿಸಿ ಮತ್ತು ಅವನಿಗೆ ಶಿರಫ್ ಎಲ್ಲ ಹಾಕೋಕ್ಕಿತ್ತು. ಶಿರಫ್ ಹಾಕ್ಕೊಂಡು ಇವಾಗ ಅವನ್ನ ಮಲಗಿಸಿದ್ದೀನಿ. ನಮ್ಮ ಮನೆಯವರು ಊಟ ಮಾಡ್ಕೊಂಡು ಹೋದರು. ನಾನು ಇವಾಗ ಬಟ್ಟೆ ವಾಶ್ ಮಾಡಬೇಕು. ಅಂದರೆ ಬಟ್ಟೆ ಒಂದು ಸಲ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ, ಒಂದು ಸಲ ಆಗಿದೆ, ಇನ್ನೊಂದು ಸಲಿಗೆ ನೀರು ಹಾಕಬೇಕು. ಅದು ನೀರು ಹಾಕಿ ವಾಶ್ ಮಾಡೋಕ್ಕಿಟ್ಟು ನಾನು ಬಂದು ಇನ್ನೊಂದು ರೂಮ್ ಇವತ್ತು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಬ್ಬಳೇ ಮಾಡಬೇಕು. ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀನಿ, ಒಂದೇ ಸಲ ಮಾಡೋಕ್ಕಾಗಲ್ಲ. ನಿನ್ನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಿಟಕಿ ಬಾಗಿಲೆಲ್ಲ ಉಜ್ಜಿ ಕೈ ಎಲ್ಲ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತು ರಜೆ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಸ್ಟೂಡೆಂಟ್ ಇದ್ದಾರೆ ಅಲ್ವಾ, ಹಾಗಾಗಿ ರಜೆ ಮಾಡೋಕ್ಕಾಗಲ್ಲ, ಅವರಿಗೂ ರಜೆ ಆಗುತ್ತೆ. ಅದಕ್ಕೋಸ್ಕರ ಮಧ್ಯಾಹ್ನ ತನಕ ಹೋಗಿ ಅವರಿಗೂ ಹೇಳ್ಕೊಟ್ಟು ಬಂದಿದ್ದೀನಿ. ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಎಲ್ಲ ವೀಡಿಯೋಗಳು ಮಾಡೋಕ್ಕಾಗಲ್ಲ, ಯಾರಾದರೂ ಇದ್ದರೆ ವೀಡಿಯೋ ಮಾಡ್ಬೋದು, ನಾನು ಒಬ್ಬಳೇ ಅಲ್ವಾ, ಹಾಗಾಗಿ ವೀಡಿಯೋನೂ ಮಾಡೋಕ್ಕಾಗಲ್ಲ. ಕ್ಲೀನಿಂಗ್ ಎಲ್ಲ ಆದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಚಿಕ್ಕ ಮನೆನೋ ದೊಡ್ಡ ಮನೆನೋ ಒಟ್ಟಿನಲ್ಲಿ ಎರಡು ಮನೆನೂ ಕ್ಲೀನ್ ಮಾಡೋದು ಕಷ್ಟನೇ. ದೊಡ್ಡ ಮನೆ ಆದರೆ ಮನೆ ದೊಡ್ಡದು, ಕ್ಲೀನ್ ಮಾಡೋಕ್ಕೆ ಕಷ್ಟ ಅಂತ ಹೇಳ್ತೀವಿ. ಚಿಕ್ಕ ಮನೆ ಆದರೆ ಏನು ಗೊತ್ತಾ, ಎಲ್ಲ ವಸ್ತುಗಳನ್ನ ಅಲ್ಲಲ್ಲೇ ಇಟ್ಕೊಂಡಿರ್ತೀವಿ. ಅಂದರೆ ಫುಲ್ಲು ಜೋಡಿಸಿಟ್ಕೊಳ್ಳೋಕ್ಕೆ ಚಿಕ್ಕ ಚಿಕ್ಕ ರೂಮ್ ಆದರೆ ಅದಕ್ಕೋಸ್ಕರ ಎಲ್ಲ ತೆಗೆದು ಕ್ಲೀನ್ ಮಾಡೋದು ತುಂಬಾ ರಿಸ್ಕು. ನಮ್ಮದು ಅಷ್ಟೇ ಚಿಕ್ಕ ಮನೆ, ರೂಮ್ಸ್ ಅಷ್ಟೇ ತುಂಬ ಚಿಕ್ಕ ಚಿಕ್ಕ ರೂಮು. ಹಾಗಾಗಿ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಬಿಸಿಲು ಬಂದಿದೆ ನೋಡಿ, ನಮ್ಮೂರಲ್ಲಿ ಬಿಸಿಲು ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಬಟ್ಟೆ ತೊಳೆಯೋಣ ಅಂತ ಬಂದಿದ್ದೆ. ಅದಕ್ಕೋಸ್ಕರ ಇವಾಗ ಬಟ್ಟೆ ವಾಶಿಗೆ ಹಾಕ್ಕೊಂಡಿದ್ದೀನಿ. ಈಗ ಬಟ್ಟೆ ವಾಶಿಗೆ ಹಾಕಿ ನಾನು ರೂಮ್ ಕ್ಲೀನ್ ಮಾಡೋಕ್ಕೆ ಹೋಗ್ತೀನಿ.
ಫ್ರೆಂಡ್ಸ್, ಇವತ್ತೊಂದು ರೂಮು ಕ್ಲೀನ್ ಮಾಡಿದ್ದೀನಿ, ಸುಸ್ತಾಗೋಯ್ತು. ಇಲ್ಲಿಗೆ ನನ್ನ ವೀಡಿಯೋನ ಇವತ್ತಿಂದು ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you, bye.